ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ನೀವು ನೋಡ್ತಿದ್ದೀರಲ್ಲ ಕ್ಲೇ ಪಾಟ್ಸ್. ಸೊ ಇನ್ಮೇಲೆ ಈ ಪಾತ್ರೆಗಳಲ್ಲೇ ನಾನು ಅಡುಗೆ ಮಾಡ್ತಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋನು ಈ ಒಂದು ಪಾತ್ರೆಗಳನ್ನು ಯೂಸ್ ಮಾಡಿಕೊಂಡು ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಇದನ್ನು ತಗೊಂಡು ಬಂದಮೇಲೆ ಸೀಸ್ನಿಂಗ್ ಹೆಂಗೆ ಮಾಡಬೇಕು ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅದನ್ನು ಎಲ್ಲೂ ಲೈಕ್ ಗ್ಯಾಪ್ ಇಲ್ಲದೆ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಾದಮೇಲೆ ಒಂದು ಟಬ್ಬಲ್ಲಿ ಪೂರ್ತಿ ನೀರನ್ನು ಫಿಲ್ ಮಾಡಿ ಅದರಲ್ಲಿ ಒನ್ ಅವರ್ ಅದನ್ನು ಹಾಗೆ ಬಿಟ್ಬಿಡಿ. ಒನ್ ಅವರ್ ಬಿಟ್ಟ ಮೇಲೆ ನೀವು ಅನ್ನ ಮಾಡಿದಾಗ ಗಂಜಿ ಇರುತ್ತಲ್ಲ, ಸೊ ಆ ಗಂಜಿನ ಇದರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಅದಾದಮೇಲೆ ನೆಕ್ಸ್ಟ್ ಡೇ ಇದನ್ನು ನೀವು ನೀರು ಹಾಕಿ ಅಥವಾ ಗಂಜಿ ಹಾಕಿ ಬಾಯ್ಲ್ ಮಾಡಬೇಕಾಗುತ್ತೆ. ಸೊ ಆ ರೀತಿ ಮಾಡೋದ್ರಿಂದ ನಿಮಗೆ ಆ ಒಂದು ಮಣ್ಣಿನ ಸ್ಮೆಲ್ ಏನಿರುತ್ತೆ ಪೂರ್ತಿಯಾಗಿ ಹೋಗುತ್ತೆ. ಸೊ ಹಾಗಾಗಿ ಇದನ್ನು ಆ ರೀತಿ ಬಾಯ್ಲ್ ಮಾಡ್ತಾರೆ. ಇದನ್ನು ಸೀಸ್ನಿಂಗ್ ಅಂತ ಕರೀತಾರೆ. ಈ ಥರ ಮಾಡಿದ್ಮೇಲೆ ನೀವು ಇದನ್ನು ಪೂರ್ತಿಯಾಗಿ ಡ್ರೈ ಮಾಡಬೇಕಾಗುತ್ತೆ. ಡ್ರೈ ಮಾಡಿ ಆದಮೇಲೆ ನೆಕ್ಸ್ಟ್ ಇದನ್ನು ನೀವು ಯೂಸ್ ಮಾಡ್ಬೋದು. ಸೊ ಈ ರೀತಿ ಪೂರ್ತಿಯಾಗಿ ಡ್ರೈ ಮಾಡೋಕ್ಕೆ ಬಿಡಬೇಕು. ಆಲ್ಮೋಸ್ಟ್ ಟೂ ಡೇಸ್ ಬೇಕಾಗುತ್ತೆ ಈ ಪ್ರೋಸೆಸ್ಗೆ. ಸೊ ಈಗ ಇದು ರೆಡಿಯಾಗಿದೆ. ನೀಟಾಗಿ ಇದನ್ನು ಮತ್ತೆ ವಾಶ್ ಮಾಡಿ ಡ್ರೈ ಮಾಡಿದ್ದೀನಿ. ಸೊ ಇವತ್ತು ನಾನು ಈ ಮಣ್ಣಿನ ಪಾತ್ರೆಗಳಲ್ಲಿ ಗಿಣ್ಣನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಗಿಣ್ಣಿನ ಹಾಲು ಸಿಕ್ತು. ಸೊ ಹಾಗಾಗಿ ನಾನು ಈ ಹಾಲನ್ನು ಬಳಸಿ ಒಂದು ಸ್ವೀಟ್ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ನೆಕ್ಸ್ಟ್ ಅದನ್ನು ಟೇಸ್ಟ್ ಮಾಡೋಣ ಅಂತ. ಗಿಣ್ಣು ಯಾರಿಗೆ ತಾನೇ ಇಷ್ಟ ಇರಲ್ಲ? ಸೊ ಪ್ರತಿಯೊಬ್ಬರೂ ಇಷ್ಟಪಡ್ತಾರೆ ಈ ಒಂದು ರೆಸಿಪಿನ. ಸೊ ಯಾವುದೇ ಸೀಸನ್ ಇಲ್ಲದೆ ಇದಕ್ಕೆ ಪ್ರತಿಯೊಂದು ಸೀಸನಲ್ಲೂ ನಮಗೆ ಸಿಗುತ್ತೆ. ಸೊ ಟೇಸ್ಟಿಯಾಗಿರುತ್ತೆ ಅಷ್ಟೇ, ನಮಗೆ ಪ್ರೋಟೀನ್ ರಿಚ್ ಫುಡ್ ಇದು. ಸೊ ಹಾಗಾಗಿ ಹೆಚ್ಚು ಪೌಷ್ಟಿಕಾಂಶಗಳು ಇದರಲ್ಲಿ ಇರೋದ್ರಿಂದ ನಾವು ಇದನ್ನು ಲೈಕ್ ಮಂತ್ಲಿ ಒನ್ಸೋ ಅಥವಾ ಟೂ ಮಂತ್ಸ್ ಒನ್ಸೋ ನಮಗೆ ಯಾವಾಗ ಅವೈಲಬಲ್ ಇರುತ್ತೋ ಆ ಟೈಮಲ್ಲಿ ಒನ್ಸ್ ನಾವು ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಸೊ ಹಾಗಾಗಿ ನನಗೆ ಇದು ಸಿಕ್ಕಿದೆ. ಸೊ ಈ ಟೈಮಲ್ಲಿ ನಾನು ಡಯೆಟ್ ಅನ್ನೋದನ್ನು ನಾನು ಮರೆತು ಇದನ್ನು ತಿಂತಿದ್ದೀನಿ. ಇದನ್ನು ಅಷ್ಟೇ ಅತಿಯಾಗಿ ತಿನ್ನಬಾರ್ದು, ಹಾಗಂತ ತಿನ್ನೋದಕ್ಕೂ ಹೆದರ್ಕೋಬಾರ್ದು. ತುಂಬ ಒಳ್ಳೆಯದು ಹೆಲ್ತಿಗೆ. ಆದಷ್ಟು ಮಧ್ಯಾಹ್ನ ಅಥವಾ ಬ್ರೇಕ್ಫಾಸ್ಟ್ ಟೈಮಲ್ಲಿ ಕನ್ಸ್ಯೂಮ್ ಮಾಡಿ. ನೈಟ್ ಕನ್ಸ್ಯೂಮ್ ಮಾಡೋದ್ರಿಂದ ಸ್ವಲ್ಪ ಆರೋಗ್ಯ ಏರುಪೇರು ಆಗ್ಬೋದು. ಸೊ ಇದು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನಿಲ್ಲಿ ಅವಲಕ್ಕಿ ಮತ್ತು ರವೆನ ಬಳಸಿ ಮಾಡ್ತಿದ್ದೀನಿ. ಸೊ ನನಗೆ ಇದು ಯಾವ ರೀತಿ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ನನಗೆ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ರು ಈ ರೀತಿ ಮಾಡು ಅಂತ. ಸೊ ಹಾಗಾಗಿ ನಾನು ಮಾಡ್ತಿದ್ದೀನಿ.
ಇದರಲ್ಲಿ ಕೆಲವರು ಬರೀ ಹಾಲನ್ನು ಕುದಿಸಿ ಬೆಲ್ಲ ಹಾಕಿ ಕುದಿಸಿ ಮಾಡ್ತಾರೆ, ಕೆಲವರು ಸಕ್ಕರೆ ಹಾಕಿ ಕುದಿಸಿ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಮತ್ತು ಕ್ಯೂಬ್ಸ್ ಥರ ಲೈಕ್ ನಾವು ಯಾವ ರೀತಿ ಕೇಕನ್ನು ಬೇಕ್ ಮಾಡ್ತೀವೋ ಆ ರೀತಿ ಮಾಡ್ತಾರೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನನಗೆ ಈ ಥರ ತುಂಬಾ ಇಷ್ಟ ಆಯಿತು. ಟೇಸ್ಟ್ ಮಾಡಿದ್ಮೇಲಂತೂ ನಾನು ಮೇ ಬಿ ಈ ಒಂದು ವಿಧಾನಕ್ಕೆ ನಾನು ಅಡಿಕ್ಟ್ ಆಗಿದ್ದೀನಿ ಅಂತ ಅನ್ಕೋತೀನಿ. ಅಷ್ಟು ಒಂಥರ ಹೊಸದಾಗಿ ಟೇಸ್ಟ್ ಮಾಡ್ದಂಗೆ ಅನಿಸ್ತು ರೆಸಿಪಿ ನನಗೆ. ಟೋಟಲಿ ಡಿಫ್ರೆಂಟ್ ಅನ್ನಿಸ್ತು ನನಗೆ ಅವಲಕ್ಕಿ ಯೂಸ್ ಮಾಡಿದ್ಮೇಲೆ. ರವೆ ಹಾಕಿದ್ರೆ ಹೇಳ್ದೆ ಅಲ್ಲ, ಅದು ಒಂಚೂರು ನೀರು ಥರ ಬಿಟ್ಕೊಂಡ್ಬಿಡುತ್ತೆ. ಸೊ ಅದು ಅಷ್ಟೊಂದು ಚೆನ್ನಾಗಿರಲ್ಲ. ಮತ್ತು ಕ್ವಾಂಟಿಟಿನೂ ಅಷ್ಟೇ, ಇಲ್ಲಿ ನೋಡಿಕೊಂಡು ಮೆಷರ್ ಮಾಡಿಕೊಂಡು ಅಡುಗೆ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ರವೆಗಿಂತ ಅವಲಕ್ಕಿನ ಹೆಚ್ಚಾಗಿ ತಗೋಬೇಕಾಗುತ್ತೆ. ರವೆ ಸ್ವಲ್ಪ ಕಮ್ಮಿ ತಗೊಳ್ಳಿ, ಯಾಕಂದರೆ ತೀರಾ ಗಟ್ಟಿ ಆಗಿಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಇದು ಸ್ವಲ್ಪ ಪಾಯಸದ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲ ನನಗೆ ತಿಕ್ ಫಾರ್ಮೇಷನಲ್ಲಿ ಬೇಕು ಅಂತಂದರೆ ನೀವು ಆ ಥರನೂ ಮಾಡ್ಕೋಬೋದು. ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತಂದರೆ ಆ ಪಾಯಸದ ಟೆಕ್ಸ್ಚರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ನೋಡಿ, ಆವಾಗವಾಗ ಮಿಕ್ಸ್ ಮಾಡ್ತಾನೆ ಇರಬೇಕು. ಇದಕ್ಕೆ ಬೇಕಾಗಿರೋದು ಬೆಲ್ಲ, ಅವಲಕ್ಕಿ, ರವೆ, ಏಲಕ್ಕಿ, ಇಷ್ಟೇ ಐಟಮ್, ಇನ್ನೇನೂ ಬೇಕಿಲ್ಲ. ಸೊ ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟಿ ರೆಸಿಪಿ. ಮತ್ತು ಬೇಕಿದ್ದರೆ ನಮಗೆ ಕೊನೆಯಲ್ಲಿ ದ್ರಾಕ್ಷಿ ಗೋಡಂಬಿ ಹಾಕ್ಕೋಬೋದು. ನಿಮ್ಗೆ ಏನೆಲ್ಲ ಡ್ರೈ ಫ್ರೂಟ್ಸ್ ಅವೈಲೇಬಲ್ ಇದೆ ಅದನ್ನೆಲ್ಲ ಆ್ಯಡ್ ಮಾಡ್ಕೋಬೋದು. ಬಟ್ ನನಗೆ ಬರೀ ಅದನ್ನು ತಿನ್ನೋದಕ್ಕೂ ಟೇಸ್ಟಿ ಅನ್ನಿಸ್ತು. ಜಸ್ಟ್ ನಾನು ಒಂದು ಎಕ್ಸ್ಟ್ರಾ ಆ್ಯಡೆಡ್ ಫ್ಲೇವರ್ ಕೊಡೋದಕ್ಕೆ ನಾನಿಲ್ಲಿ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿನ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಅದ್ರ ಮೇಲೆ ಹಾಕ್ತಿದ್ದೀನಿ ಜಸ್ಟ್ ಗಾರ್ನಿಷ್ಗೆ. ಬಟ್ ಟೇಸ್ಟ್ ವೈಸ್ ಅದೂ ಚೆನ್ನಾಗಿತ್ತು. ಸೊ ನಿಮಗೆ ಯಾವ ರೀತಿ ಮಾಡಬೇಕು ಅನಿಸುತ್ತೋ ಆ ರೀತಿ ಮಾಡ್ಕೊಂಡು ತಿನ್ನಿ. ಕಂಪಲ್ಸರಿ ಇದನ್ನು at least two months once, three months once ತಿನ್ನೋದಕ್ಕೆ ಟ್ರೈ ಮಾಡಿ, ತುಂಬಾ ಒಳ್ಳೆಯದು. ಮಕ್ಕಳಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. One or two spoons is okay, ಕೊಡ್ಬೋದು, ಆದರೆ ಅದನ್ನೇ ಹೆಚ್ಚಾಗಿ ತಿನ್ನಬಾರ್ದು ಅಷ್ಟೇ. ಸೊ ಹಾಗಾಗಿ ಕೊಡಬೇಡ ಅಂತ ಹೇಳ್ತಿರ್ತಾರೆ. ಹೊರಗೆ ಸಿಗುವಂತಹ ಜಂಕ್ ಫುಡ್ಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಇದು ತುಂಬಾ ಹೆಲ್ದಿ. ಸೊ ಆ ಥರ ಹಳುಮುಳು ತಿನ್ನೋ ಬದಲು ಈ ಥರ ಹೆಲ್ದಿಯಾಗಿ ತಿನ್ನಿ. ಸೊ ತುಂಬ ಟೇಸ್ಟಿಯಾಗಿತ್ತು. ನಾನಂತೂ ಹೊಸ ಮಣ್ಣಿನ ಮಡಿಕೆಯಲ್ಲಿ ಗಿಣ್ಣನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡು ಎಂಜಾಯ್ ಮಾಡಿದೆ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.